ಮೂಡಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯನವರು ಆಡಿರುವ ಒಂದು ಮಾತು ಕಾಂಗ್ರೆಸ್ ಪಾಳಿಯದಲ್ಲೇ ಹಲ್ಚಲ್ ಸ್ಟಾರ್ಟ್ ಆಗ್ಬಿಟ್ಟಿದೆ. ಕಾರಣ ಇಷ್ಟೇ, ಮೂಡಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ದಾಖಲೆ ಕೊಟ್ಟಿದ್ದೇ ನಮ್ಮ ಪಕ್ಷದ ಒಳಗೆ ಇದ್ದವರು ಅನ್ನುವಂತ ಸಿಎಂ ಆಡಿರುವಂತ ಒಂದು ಮಾತು ದೊಡ್ಡ ಮಟ್ಟದ ಚರ್ಚೆಯನ್ನ ಹುಟ್ಟು ಹಾಕಿದೆ. ಪಕ್ಷ ಪಕ್ಷದೊಳಗಡೆ ಇಟ್ಕೊಂಡು ಸಿಎಂ ಕುರ್ಚಿಯಿಂದ ಸಿದ್ದರಾಮಯ್ಯರನ್ನ ಇಳಿಸೋದಕ್ಕೆ ಹಾಗಾದ್ರೆ ಪ್ಲಾನ್ ಆಗಿತ್ತಾ ಅನ್ನೋದು ಪ್ರಶ್ನೆ. ಕಾಂಗ್ರೆಸ್ ಪಕ್ಷದ ಒಳಗಿನ ಹಿತಶತ್ರು ಯಾರು ಸಿಎಂ ಸಿದ್ದರಾಮಯ್ಯನವರಿಗೆ? ಇದು ಪ್ರಶ್ನೆ ಆಗ್ತಾ ಇದೆ. ಸಿಎಂ ಮಾತಾಡಿದ್ದಾರೆ ಒಂದು ವೇದಿಕೆಯಲ್ಲಿ, ಆ ವೇದಿಕೆಯಲ್ಲಿ ಇದು ಪ್ರಸ್ತಾಪ ಆಗಿದೆ.
ಅವ್ರು ಹೇಗಾದ್ರೂ ಮಾಡಿ ಸಿದ್ದರಾಮಯ್ಯನನ್ನ ಅಧಿಕಾರದಿಂದ ಕೆಳಕ್ಕೆ ಇಳಿಸ್ಬೇಕು, ಇಳಿಸ್ಬೇಕು ಅಂತ ಬಹಳ ಪ್ರಯತ್ನ. ಅದು ಸಾಧ್ಯ ಇಲ್ಲ. ನಾನು ಯಾವ ತಪ್ಪು ಮಾಡುವಿಲ್ಲ. ಎಲ್ಲಿವರೆಗೆ ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇರುತ್ತದೆ ಅಲ್ಲಿವರೆಗೆ ನನ್ನನ್ನು ಇಳಿಸಲಿಕ್ಕೆ ಯಾರು ಕೂಡ ನನ್ನನ್ನು ಮುಟ್ಟಕ್ಕಾಗಲ್ಲ. ಯಾಕಂದ್ರೆ ಒಬ್ಬ ಹಿಂದುಳಿದ ಮುಖ್ಯಮಂತ್ರಿ ಆಗ್ಬಿಡ್ತಾನೆ, ಆಗಿದ್ದಾನೆ ಅಂತೇಳಿ ತಡ್ಕೊಳಕ್ಕಾಯ್ತಾ ಇಲ್ಲ. ಅವ್ರು ಹೇಗಾದ್ರೂ ಮಾಡಿ ಸಿದ್ದರಾಮಯ್ಯನನ್ನ ಅಧಿಕಾರದಿಂದ ಕೆಳಕ್ಕೆ ಇಳಿಸ್ಬೇಕು, ಇಳಿಸ್ಬೇಕು. ಅದು ಸಾಧ್ಯ ಇಲ್ಲ. ನಾನು ಯಾವ ತಪ್ಪು ಮಾಡುವಿಲ್ಲ. ಎಲ್ಲಿವರೆಗೆ ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇರುತ್ತದೆ ಅಲ್ಲಿವರೆಗೆ ನನ್ನನ್ನು ಇಳಿಸಲಿಕ್ಕೆ ಯಾರು ಕೂಡ ನನ್ನನ್ನು ಮುಟ್ಟಕ್ಕಾಗಲ್ಲ. ಯಾಕಂದ್ರೆ ಒಬ್ಬ ಹಿಂದುಳಿದ ಮುಖ್ಯಮಂತ್ರಿ ಆಗ್ಬಿಡ್ತಾನೆ, ಆಗಿದ್ದಾನೆ ಅಂತೇಳಿ ತಡ್ಕೊಳಕ್ಕಾಯ್ತಾ ಇಲ್ಲ. ಅವ್ರು ಹೇಗಾದ್ರೂ ಮಾಡಿ.
ನೋಡಿ, ಇದು ಸಿಎಂ ಸಿದ್ದರಾಮಯ್ಯನವರು ಆಡಿರುವ ಮಾತು. ಪಕ್ಷದಲ್ಲಿ ಇದ್ದವರೇ ಹೇಗಾದ್ರೂ ಮಾಡಿ ಸಿಎಂ ಸಿದ್ದರಾಮಯ್ಯ ಅವರನ್ನ ಸಿಎಂ ಕುರ್ಚಿಯಿಂದ ಕೆಳಗಿಳಿಸ್ಬೇಕು ಅನ್ನುವಂಥ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ, ಬಟ್ ಅದು ಸಾಧ್ಯವಾಗ್ತಾ ಇಲ್ಲ ಅನ್ನುವಂಥ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಈ ಪಕ್ಷದೊಳಗಡೆ ಯಾರೋ ಶಾಸಕರು, ಸಚಿವರು ಈ ಮಾತನ್ನಾಡಿದ್ರೆ ಇಷ್ಟು ತೂಕ ಬರ್ತಿತ್ತೋ ಇಲ್ವೋ ಗೊತ್ತಿಲ್ಲ. ಸಿದ್ದರಾಮಯ್ಯನವರೇ ಆಡಿರೋದ್ರಿಂದ ಸಹಜವಾಗಿ ಒಂದಷ್ಟು ಚರ್ಚೆಗಳು. ಹಾಗಾದ್ರೆ ಸಿಎಂ ಸಿದ್ದರಾಮಯ್ಯನವರನ್ನ ಸಿಎಂ ಕುರ್ಚಿಯಿಂದ ಇಳಿಸುವಂತಹ ಹಿತಶತ್ರು ಯಾರು ಪಕ್ಷದೊಳಗಡೆ? ಈ ಪ್ರಶ್ನೆ ಇದೆ.
ಸಾಧ್ಯ ಇಲ್ಲ. ಅವ್ರು ಹೇಗಾದ್ರೂ ಮಾಡಿ ಸಿದ್ದರಾಮಯ್ಯನನ್ನ ಅಧಿಕಾರದಿಂದ ಕೆಳಕ್ಕೆ ಇಳಿಸ್ಬೇಕು, ಇಳಿಸ್ಬೇಕು ಅಂತ ಬಹಳ ಪ್ರಯತ್ನ. ಅದು ಸಾಧ್ಯ ಇಲ್ಲ.
ನಾನು
ಕೇಂದ್ರ ಕಾರಾಗೃಹದಲ್ಲಿ ಆಗಿರ್ತಕ್ಕಂತಹ ಕೆಲವು ಕೆಲವು ಅಕ್ರಮಗಳ ಬಗ್ಗೆ ಮೂರು ಅಪರಾಧ ಪ್ರಕರಣಗಳು ಈಗ ದಾಖಲಾಗಿದ್ದಾವೆ. ಅವುಗಳ ತನಿಖೆಯನ್ನು ಈಗ ನಾವು ಕೈಗೆತ್ತಿಕೊಳ್ತಾ ಇದ್ದೇವೆ. ಒಂದು ಪ್ರಕರಣದ ತನಿಖೆಯನ್ನು ಎ ಸಿ ಪಿ ಮಟ್ಟದ ಅಧಿಕಾರಿಗಳಿಗೆ ಕೊಡಲಾಗಿದೆ. ಉಳಿದ ಎರಡು ಪ್ರಕರಣಗಳನ್ನು ಇನ್ಸ್ಪೆಕ್ಟರ್ಗಳಿಗೆ ಕೊಡಲಾಗಿದೆ. ಈ ಕಾರಾಗೃಹದ ವಿಷಯಗಳು ಬಂದಾಗ ಅಲ್ಲಿ ತನಿಖೆ ಮಾಡಲಿಕ್ಕೆ ನ್ಯಾಯಾಲಯದ ಅನುಮತಿ ಕೂಡ ಬೇಕಾಗ್ತದೆ. ಆ ಅನುಮತಿಯನ್ನು ತೆಗೆದುಕೊಳ್ತಾ ಇದ್ದಾರೆ ಮತ್ತು ಮುಂದಿನ ತನಿಖೆಯನ್ನು ಕೂಲಂಕಷವಾಗಿ ಮಾಡಲಾಗ್ತದೆ.
ಸರ್, ಇದು ಏನಾದರೂ ಅಲ್ಲಿ ಲೋಕಲ್ ಅವರಿಗೆ ಇನ್ವೆಸ್ಟಿಗೇಷನ್ ಕೇಳಿದ್ದೀರಾ ಅಥವಾ ಸಪರೇಟ್ ಇನ್ವೆಸ್ಟಿಗೇಷನ್ಗೆ ಏನಾರು ಸಿ ಸಿ ಬಿ?
ಹೌದು, ಒಬ್ಬ ಎ ಸಿ ಪಿ ಅವರು ಮತ್ತು ನಾ ಎರಡು ಜನ ಇನ್ಸ್ಪೆಕ್ಟರ್ಗಳು ಈ ಮೂರು ಪ್ರಕರಣಗಳ ತನಿಖೆಗಳನ್ನು ಮಾಡ್ತಾರೆ.
ಸರ್, ಏನು ಕಾಯ್ದೆ ಏನು ಬರುತ್ತೆ ಈಗ
ಯಾವುದು ಪ್ರಿಸನ್ ಆ್ಯಕ್ಟು ಮತ್ತು ಇತರ ಸೆಕ್ಷನ್ಗಳನ್ನು ಹಾಕ್ಕೊಂಡಿದ್ದಾರೆ. ಅದಕ್ಕೆ ಪೂರಕವಾಗಿ ಕೆಲಸ
ಕಸ್ಟಡಿಗೆ ಪಡೆಯೋ ಅವಶ್ಯಕತೆ ಇದೆಯಾ ಸರ್? ಈ ಈ
ತನಿಖೆಯ ಭಾಗವಾಗಿ ಏನೇನು ಮಾಡಬೇಕಾಗುತ್ತೋ ಅದನ್ನೆಲ್ಲ ಮಾಡ್ತೇವೆ. ಯಾವ ರೀತಿ ಮಾಡ್ತೇವೆ ಅನ್ನೋದನ್ನ ಈಗ ಹೇಳಲಿಕ್ಕಾಗೋದಿಲ್ಲ. ಬಟ್ ತನಿಖೆಯ ಭಾಗವಾಗಿ ಏನೇನು ಮಾಡಬೇಕಾಗುತ್ತೆ, ಯಾಕೆಂದರೆ ತನಿಖೆಯ ಅಂಶಗಳು ಈಗಲೇ ನಮಗೆ ಗೊತ್ತಾಗೋದಿಲ್ಲ. ಅದರ ಆಧಾರದ ಮೇಲೆ ಮುಂದಿನ ಒಂದು ವಿಷಯಗಳನ್ನು ಕೈಗೆತ್ತಿಕೊಳ್ಳಲ್ಲ.
ಸರ್, ಇನ್ನೊಂದು, ನೀವು prison raid C C B ಅವ್ರು ಮಾಡಕ್ ಹೋದಾಗ ಅಲ್ಲಿದ್ದು ಸರಿಯಾಗಿ ಕೋಆಪರೇಟ್ ಮಾಡಿರಲಿಲ್ಲ ಮತ್ತೆ ಬೇರೆ ಬೇರೆ ವಿಚಾರಗಳ ಬಗ್ಗೆ ಒಂದು ರಿಪೋರ್ಟ್ ತಮಗೆ ಕೊಡ್ತಿದ್ದಾರೆ ಅಂತ ಕೇಳ್ಬೋದು ಸರ್. ರಿಪೋರ್ಟ್ ಬಂತಾ ಸರ್? ಏನಾಗಿದೆ ಸರ್?
ಅದು ನಾವು ಶನಿವಾರ ದಿವಸ, ಅಂದರೆ ಕಳೆದ ಶನಿವಾರ ದಿವಸ ಬೆಳಗ್ಗೆ ನಮ್ಮ ಸಿ ಸಿ ಬಿ ಅವರ ಒಂದು ದೊಡ್ಡ ತಂಡ ಕಾರಾಗೃಹದ ಎಲ್ಲ ಬ್ಯಾರಕ್ಗಳನ್ನು ಚೆಕ್ ಮಾಡಲಿಕ್ಕೆ ಹೋಗಿದ್ವಿ. ಅದು ಮುಖ್ಯವಾಗಿ ಅಲ್ಲಿ ಕೆಲವೊಂದು ಈ ರೀತಿಯ ಜೈಲಿನಲ್ಲೇ ಇದ್ಕೊಂಡಿರ್ತಕ್ಕಂಥ ಕೆಲವು ರೌಡಿ ವ್ಯಕ್ತಿಗಳು ಕೆಲವೊಂದು ಅಕ್ರಮ ಚಟುವಟಿಕೆಗಳಲ್ಲಿ ತೊಡಗಿದ್ದಾರೆ ಅಂತಕ್ಕಂತಹ ಮಾಹಿತಿಯ ಮೇರೆಗೆ ಈ ಒಂದು ದಾಳಿಯನ್ನು ಕೈಗೊಳ್ಳಲಾಗಿತ್ತು. ಆದರೆ ಆ ಸಂದರ್ಭದಲ್ಲಿ ನಮಗೆ ಯಾವುದೇ ರೀತಿಯಾದಂತಹ ಇನ್ಕ್ರಿಮಿನೇಟಿಂಗ್ ಯಾವುದು ನಮಗೆ ಸಿಕ್ಕಿರಲಿಲ್ಲ. ಈಗ ಕೆಲವೊಂದು ಅಂಶಗಳ ಪ್ರಕಾರ ಅಲ್ಲಿ ನಾವು ಹೋಗೋದಕ್ಕೆ ಪೂರ್ವದಲ್ಲಿಯೇ ಸ್ವಲ್ಪ ಮಟ್ಟಿಗೆ ಅಲ್ಲಿ ಅವುಗಳನ್ನೆಲ್ಲ ಬೇರೆ ಕಡೆ ಸಾಗಿಸ್ತಕ್ಕಂತಹ ಸಾಧ್ಯತೆ ಇದೆ ಅಂತಕ್ಕಂತಹ ಮಾಹಿತಿ ಬಂದಿದೆ. ಅದ್ರ ಬಗ್ಗೆ ಒಂದು ತನಿಖೆಯೂ ನಡೀತಾ ಇದೆ, ಎರಡನೇದು ವಿಚಾರಣೆಯು ಕೂಡ ನಡೀತಾ ಇದೆ.
ಸರ್, ಸತ್ಯ ಅನ್ನೋನು ಹೊರಗಡೆಯಿಂದನೂ ಈಗ ಭಾಗಿಯಾಗಿದ್ದ ಅನ್ನೇನದು ಬಂಧನ ಆಗಿದೆಯಾ?
ಆತನ ವಿಚಾರಣೆಯನ್ನು ಮಾಡ್ತಾ ಇದ್ದೀವಿ, ವಿಚಾರಣೆ ಮಾಡ್ತಾ ಇದ್ವಿ.
ಬಂಧನ ಆಗಿದೆ ಸರ್.
ನಂತರದ ಬಂದ ಪ್ರಶ್ನೆ ಬರ್ತದೆ.
ಸರ್, ವಿಲ್ಸನ್ ಗಾರ್ಡನ್ ನಾಗಂದು ವಿಚಾರವಾಗಿ ಸರ್, ಅವನ ಜೈಲಲ್ಲಿ ಇಟ್ಕೊಂಡೆ ಸುಮಾರು ಜನಕ್ಕೆ ಬೆದರಿಕೆ ಹಾಕಿರುವಂತ ವಿಚಾರಗಳಿತ್ತು. ಸೊ ಆತನ
ಯಾವುದು ದೂರು ಆ ರೀತಿದು ಯಾವುದು ನಮಗೆ ಬಂದಿಲ್ಲ. ಬಟ್ ಕೆಲವೊಂದು ಅಕ್ರಮ ಚಟುವಟಿಕೆಗಳು ನಡೀತಾ ಇದ್ದಾವೆ ಅಂತಕ್ಕಂಥ ಮಾಹಿತಿ ಇತ್ತು.
ಆತನ ಇಲ್ಲಿಂದ ಶಿಫ್ಟ್ ಮಾಡ್ಬೇಕು ಅಂತ ಹೇಳಿ ಏನಾದ್ರು ಪತ್ರ ಏನಾದ್ರು ಬರ್.
ಈ ಪರಪ್ಪನ ಅಗ್ರಹಾರದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಈಗ ಈ ರೌಡಿ ವ್ಯಕ್ತಿಗಳು ಇದ್ದಾರೆ. ಅದರಲ್ಲೂ ಮುಖ್ಯವಾಗಿ ಕೆಲವೊಂದು ಈ ಕೋಕಾ ಕೇಸ್ಗಳನ್ನು ನಾವು ಹಾಕಿದ್ದೇವೆ. ಸುಮಾರು ಆರರಿಂದ ಎಂಟು ಕೋಕಾ ಪ್ರಕರಣಗಳನ್ನು ನಾವು ಹಾಕಿರೋದ್ರಿಂದ ಸಾಕಷ್ಟು ಸಂಖ್ಯೆಯಲ್ಲಿ ರೌಡಿಗಳನ್ನು ನಾವು ಒಳಗಡೆ ಕಳಿಸಿದ್ದೇವೆ. ಅವರುಗಳು ಅಲ್ಲಿಯೇ ಸೇರಿಕೊಂಡು ಮತ್ತೆ ಬೇರೆ ಬೇರೆ ಅಪರಾಧ ಚಟುವಟಿಕೆಗಳು ಅಥವಾ ಅಕ್ರಮ ಚಟುವಟಿಕೆಗಳು ಮಾಡ್ತಕ್ಕಂತಹ ಸಾಧ್ಯತೆ ಇರೋದ್ರಿಂದ ಈಗಾಗಲೇ ಅವರನ್ನು ಬೇರೆ ಕಡೆಗೆ ಶಿಫ್ಟ್ ಮಾಡಬೇಕು ಅಂತೇಳಿ ನಾವು ಕೋರಿಕೊಂಡಿದ್ದೇವೆ. ಅದರ ಮನವಿಯನ್ನು ಮುಂದಿನ ದಿವಸಗಳಲ್ಲಿ ತೀ ತೀ ಪೂರೈಸಲಾಗ್ತದೆ.
ಸರ್, ಈಗ ಪರ್ಟಿಕ್ಯುಲರ್ಲಿ ಈಗೇನು ಮೂರು ಎಫ್ ಐ ಆರ್ ಆಗಿದೆ ಸರ್, ಅದರಲ್ಲಿ ಒಂದಷ್ಟು ಜನರ ಹೆಸರು ಉಲ್ಲೇಖ ಆಗಿದೆ. ಅವರೆಲ್ಲರೂ ಈಗ ಪಲ್ ಪರಪ್ನಗರದಲ್ಲಿ ಇದ್ದಾರೆ. ಅವ್ರುಗಳನ್ನು ಡಿಸ್ಮ್ಯಾಂಟ್ಲ್ ಮಾಡಿ ಬೇರೆ ಬೇರೆ ಕಡೆ ಶಿಫ್ಟ್ ಮಾಡ್ಲಿಕ್ಕೆ ಏನಾದ್ರು ನೀವು ಮನವಿ ಪತ್ರ ಕೊಟ್ಟಿದ್ದೀರಾ ಸರ್?
ಈಗ ಅದೇ ಈ ಪ್ರಮುಖವಾಗಿ ಕೆಲವೊಂದು ರೌಡಿ ವ್ಯಕ್ತಿಗಳು ಜೊತೆಗೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿರ್ತಕ್ಕಂತಹ ಆರೋಪಿಗಳು ಈಗೇನು ಚರ್ಚೆಗೆ ಗ್ರಾಸ ಆಗಿದ್ದಾರೆ, ಅವರನ್ನು ಕೂಡ ಬೇರೆ ಕಡೆಗಳಿಗೆ ಬದಲಾವಣೆ ಮಾಡಲಿಕ್ಕೆ ನಾವು ಕೋರ್ಕೊಂಡಿದ್ದೇವೆ.
ಇಂಡಿಪೆಂಡೆಂಟ್ ಆಗಿ ಆಗ.
ಹೌದು, thank you.
ಪರಪ್ಪನ ಅಗ್ರಹಾರದಲ್ಲಿ ರಾಜಾತಿಥ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೂವರು ತನಿಖಾಧಿಕಾರಿಗಳು, ಮೂರು ಎಫ್ಐಆರ್. ಈಗ ತನಿಖಾಧಿಕಾರಿ ಪರಪ್ಪನ ಅಗ್ರಹಾರಕ್ಕೆ ಆಗಮಿಸಿದ್ದಾರೆ. ಅಲ್ಲಿಗೆ ಅಧಿಕೃತವಾಗಿ ಅಧಿಕೃತವಾಗಿ ತನಿಖೆ ಪ್ರಾರಂಭವಾಗಿದೆ. ಹುಳಿಮಾವು ಠಾಣೆಯ ಸಿಪಿಐ ಕುಮಾರಸ್ವಾಮಿಯವರು ಭೇಟಿ ಕೊಟ್ಟಿದ್ದಾರೆ. ಪರಪ್ಪನ ಅಗ್ರಹಾರ ಜೈಲಿಗೆ ಆಗಮಿಸಿದ್ದಾರೆ ತನಿಖಾಧಿಕಾರಿ. ಸೆಂಟ್ರಲ್ ಜೈಲಿಗೆ ತೆರಳಿದ್ದಾರೆ ಹುಳಿಮಾವು ಇನ್ಸ್ಪೆಕ್ಟರ್ ಕುಮಾರಸ್ವಾಮಿ. ಹುಳಿಮಾವು ಠಾಣೆಯ ಇನ್ಸ್ಪೆಕ್ಟರ್ ಆಗಮಿಸಿದ್ದಾರೆ ಪರಪ್ಪನ ಅಗ್ರಹಾರಕ್ಕೆ. ಅಲ್ಲಿಗೆ ಅಧಿಕೃತವಾಗಿ ತನಿಖೆ ಪ್ರಾರಂಭ ಆಗಿದೆ. ಮೂರು ಎಫ್ಐಆರ್, ಮೂವರು ತನಿಖಾಧಿಕಾರಿಗಳು. ಪರಪ್ಪನ ಅಗ್ರಹಾರದ ನಿಯಮಗಳನ್ನ ಗಾಳಿಗೆ ತೂರಲಾಗಿದೆ ಅನ್ನುವಂತಹ ವಿಚಾರ. ಬೇರೆ ಬೇರೆ ಆಯಾಮಗಳಲ್ಲೂ ತನಿಖೆ ಆಗುತ್ತೆ. ವರದಿ ಏನ್ ಬರುತ್ತೆ ಅನ್ನೋದೇ ಸದ್ಯ ಇರುವಂತಹ ಕುತೂಹಲ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ನವೀನ್. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ನವೀನ್, ಮೂರು ಎಫ್ಐಆರ್, ಮೂವರು ತನಿಖಾಧಿಕಾರಿಗಳು, ಅಧಿಕೃತ ತನಿಖೆ ಪ್ರಾರಂಭ ಆದಂಗೆ ಕಾಣಿಸ್ತಾ ಇದೆ ಹುಳಿಮಾವು ಠಾಣೆಯ ಇನ್ಸ್ಪೆಕ್ಟರ್ ಆಗಮನದಿಂದ. ಸದ್ಯ ಏನ್ ಬೆಳವಣಿಗೆ ಆಗ್ತಾ ಇದೆ, ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗೋದಾದ್ರೆ ನವೀನ್.
ಶ್ರುತಿ, ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಏನು ಇವತ್ತು ಅಧಿಕೃತವಾಗಿ ಒಂದಷ್ಟು ತನಿಖೆಗೆ ಈ ಒಂದು ಪ್ರಕರಣದಲ್ಲಿ ಅಂತಂದ್ರೆ ಸಾಕಷ್ಟು ಸದ್ದು ಸುದ್ದಿಯನ್ನು ಮಾಡಿ ಸರ್ಕಾರಕ್ಕೆ ಮುಜುಗರವನ್ನ ಉಂಟು ಮಾಡಿರುವ ದರ್ಶನ್ ಜೈಲಿನ ಒಳಗೆ ಇದ್ದುಕೊಂಡು ಹೊರಗಡೆ ಮಾತನಾಡಿರುವ ವಿಡಿಯೋ ಹಾಗೂ ಅಂದ್ರೆ ವಾಟ್ಸಪ್ ಕಾಲ್ ಮೂಲಕ ಏನು ಮಾತನಾಡಿರುವ ವಿಡಿಯೋ ಹಾಗೂ ಏನು ಏನು ಜೊತೆಗೆ ಇದ್ದಂತಹ ಅಂದ್ರೆ ವಿಲ್ಸನ್ ಗಾರ್ಡನ್ ನಾಗನ ಶಿಷ್ಯ ವೇಲು ಏನು ಒಂದು ಫೋಟೋವನ್ನ ಹಿಡಿದು ಹೊರಗೆ ಕಳಿಸಿದ್ದಾನೆ ಎನ್ನಲಾದ ಈ ಒಂದು ಫೋಟೋ ಹೇಗೆ ಹೊರಗಡೆ ಹೋಯ್ತು ಅನ್ನೋ ವಿಚಾರಕ್ಕೆ ಇವತ್ತು.